ನಮಸ್ಕಾರ, Goa Kannadati ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾವಿಂದು ಗೋವಾದ ಮಡ್ಗಾಂವದ ಬಾಲಾಜಿ ಮಂದಿರದಲ್ಲಿದ್ದೇವೆ. ಸೌರಭ ವಿದ್ಯಾಲಯದ ಸಮಾವೇಶ ಎರಡನೇ ದಿನ, ಕೊನೆಯ ದಿನ. ಅಲ್ಲಿ ಬಂದಿರತಕ್ಕಂಥ ಪಂಡಿತರು, ಅವರನ್ನು ಕೂಡ ನಾನು ನಿಮಗೆ ಪರಿಚಯ ಮಾಡಿಕೊಡುವ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಪಂಡಿತರಾಗಿರ್ತಕ್ಕಂಥ ಆಚಾರ್ಯ, ತಮ್ಮ ಹೆಸರು ಫಣೀಂದ್ರ ಆಚಾರ್ ಅಂತ ಹೇಳಿ, ಆ ಧಾರವಾಡದವರು.
ಫಣೀಂದ್ರಾಚಾರ್ ಅಂತ ಹೇಳಿ. ಅಲ್ಲ, ನಾವು ಪ್ರಾಪರ್ ಹೊಸಪೇಟೆ ಹತ್ರ ಮಲಪನಗುಡಿ ಅಂತ ಹೇಳಿ ಅಲ್ಲಿಂದ ಬಂದಿದ್ದೇವೆ.
ಅವರನ್ನ ಮಲ್ಪನಗುಡಿ ಆ ಆಚಾರ್ಯರಿಗೆ ನಾವು Goa Kannadati ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತವನ್ನು ಕೊಡ್ತಾ, ಆಚಾರ್ಯ ನಮಸ್ಕಾರ.
ಆಗಲಿ, ನಮಸ್ಕಾರಗಳು.
ಆ, ತಮ್ಮ ಹೆಸರು ಇನ್ನೊಮ್ಮೆ?
ನಮ್ಮ ಹೆಸರು ಫಣೀಂದ್ರಾಚಾರ್ ಮಲಪನಗುಡಿ ಅಂತ ಹೇಳಿ.
ಹಾ, ಮೂಲತಃ ಎಲ್ಲಿ ಅವ್ರು ತಾವು?
ನಾವು ಮೂಲತಃ ಅಲ್ಲೇ ಮಲಪನಗುಡಿ ಅಂತ ಹೇಳಿ ಹೊಸಪೇಟೆ ತಾಲೂಕಿನಲ್ಲಿ ಇರ್ತಕ್ಕಂತಹ, ಹಂಪಿಯ ಬಳಿಯಲ್ಲಿ ಇರ್ತಕ್ಕಂತಹ ಮಲಪನಗುಡಿ ಅಂತ ಹೇಳಿ ಒಂದು ಪುಟ್ಟ ಗ್ರಾಮ, ಹಾ ಅಲ್ಲಿಯವರು ನಾವು.
ಗ್ರಾಮ. ಹಾ ಹಾ ನಂತರ ನೀವು ಬಾಲ್ಯವೆಲ್ಲ ವಿದ್ಯಾಭ್ಯಾಸ ಎಲ್ಲ ಆಯ್ತು ನಿಮ್ಗೆ?
ಹಾ ನಂದು ವಿದ್ಯಾಭ್ಯಾಸ ಎಲ್ಲ ಅಲ್ಲೇ ಹೊಸಪೇಟೆಯಲ್ಲೇ ಆಗಿರೋದು. ಲೌಕಿಕ ಶಿಕ್ಷಣದಲ್ಲಿ ಎಸ್ ಎಸ್ ಎಲ್ ಸಿ ತನಕ ನಾನು ಮುಗಿಸ್ಕೊಂಡು ಮಾತಾಮಹ ಅಂದರೆ ನಮ್ಮ ಅಜ್ಜಂದಿರ ಬಳಿಯಲ್ಲಿಯೇ ನಂದು ಪೂರ್ವಭಾವಿಯಾಗಿರ್ತಕ್ಕಂತಹ ಸಂಸ್ಕೃತದ ಅಧ್ಯಯನಗಳು ಇತ್ಯಾದಿಗಳೆಲ್ಲ ಅಲ್ಲೇ.
ಅದೇ ಆ ನಂತರ ಆಚಾರ್ಯ, ಇವಾಗ ನಾನು ನಿಮ್ಗೆ ಕೇಳ್ತಾ ಇರೋದು ತಂದೆ ತಾಯಿಗಳ ಹೆಸರೇನು?
ನಮ್ಮ ತಂದೆ ಗುರುರಾಜ್ ಅಂತ ಹೇಳಿ, ತಾಯಿ ವನಜ ಅಂತ ಹೇಳಿ.
ಹಾ, ಅವರು ಮಲ್ಪನಹಳ್ಳಿನೇ ಇದ್ರ?
ಅವರು ಅಲ್ಲಿ ಹೌದು, ನಮ್ಮ ತಂದೆ ಅವರು ವ್ಯವಸಾಯವನ್ನು ಮಾಡಿಕೊಂಡು ಅಲ್ಲೇ ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು.
ಹ್ಮ್ ಹಾ ಹಾ ಬಹುಶಃ ಈ ಒಂದು ಕ್ಷೇತ್ರಕ್ಕೆ ನೀವು ಬರ್ಬೇಕಾದ್ರೆ, ಈ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಬಹುಶಃ ಬಾಲ್ಯದಿಂದಲೇ ಮನೆಯಲ್ಲಿ ಆ ಸಂಸ್ಕಾರ ಇರ್ಬೇಕು, ಆವಾಗ್ಲೇ ಅದು ಸಹಜವಾಗಿ ಹುಟ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಿಮ್ಮ ಮನೆಯಲ್ಲಿ ಅಜ್ಜಂದ್ರು ಅಥವಾ ತಂದೆ ತಾಯಿಗಳು ಈ ಒಂದು ಸಂಸ್ಕಾರ, ಹರಿದಾಸ ಸಾಹಿತ್ಯದ ಬಗ್ಗೆ ಒಲವು ಇತ್ತ ಅವ್ರಿಗೆಲ್ಲ?
ಹೌದು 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 ಅವರು ನಮ್ಮ ಅಜ್ಜಂದರು ಕೂಡ ಅವರು ಮೊದಲಿನಿಂದಲೂ ಅವರ ಮನೆತನದಲ್ಲೆಲ್ಲ ಪಂಡಿತರೇ ಬಂದಿರತಕ್ಕಂಥದ್ದು.
ಹ್ಮ್
ನಮ್ಮ ಮುತ್ತಜ್ಜ ಅವರು ವಿಶೇಷವಾಗಿ ಕುಮರ್ಜಿ ರಾಮಾಚಾರ್ಯರು ಅಂತ ಹೇಳಿ, ಅವರು ಸತ್ಯಧ್ಯಾನರ ಕಾಲದಿಂದಲೂ ಕೂಡ ವಿಶೇಷವಾಗಿ ಮಠದಲ್ಲಿ ಪಾಠ ಪ್ರವಚನಾದಿಗಳನ್ನು ಮಾಡಿಕೊಂಡು ಇರ್ತಕ್ಕಂಥದ್ರು. ಹೀಗಾಗಿ ಅವರೆಲ್ಲರ ಒಂದು ಧರ್ಮೋಪದೇಶ, ಒಂದು ಸಂಸ್ಕಾರದ ಬೀಜ ನಮ್ಮನ್ನ ಈ ಮಾರ್ಗಕ್ಕೆ ಕರ್ಕೊಂಡು.
ಬಂದಿತ್ತು. ಆನಂತರ ನೀವು ಬಾಲ್ಯದಲ್ಲಿ ಅಲ್ಲೇ ಕಳೆದ್ರಿ, ಶಿಕ್ಷಣ ನಿಮ್ದು ಎಲ್ಲಿವರೆಗೆ ಆಯ್ತು?
ಅದೇ ಲೌಕಿಕ ಶಿಕ್ಷಣ ನಂದು ಎಸ್ ಎಸ್ ಎಲ್ ಸಿ ತನಕ ಆಗಿದೆ.
ಹ್ಮ್ ಆನಂತರ ಅದೇ
ಅದಾದ ನಂತರದಲ್ಲಿ ಈ ಕಡೆ ಆಧ್ಯಾತ್ಮಿಕಕ್ಕೆ ನಾನು ಬಂದುಬಿಟ್ಟು ಸುಮಾರು ಎರಡು ಸಾವಿರದ ಹದಿಮೂರರವರೆಗೂ ಕೂಡ ನಾನು ಈ ಒಂದು ಸಂಸ್ಕೃತ ಸಾಹಿತ್ಯದ ಒಂದು ವಿಶೇಷವಾದ ಅಧ್ಯಯನವನ್ನು ಗುರುಗಳ ಅನುಗ್ರಹದಿಂದ ಮಾಡಿ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮದು ಸುಧಾಮಂಗಳ ಶ್ರೀಪಾದಂಗಳವರ ಇಲ್ಲ ಹೊಸಪೇಟೆಯಲ್ಲಿ ಆಯಿತು.
ಎಲ್ಲಿ ಬೆಂಗಳೂರಲ್ಲಿ ನೀವು ಕಲಿತ?
ಹೌದು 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 ಅಲ್ಲಿ ನಮ್ಮ ಅಜ್ಜಂದ್ರ ಹತ್ರನೇ ನಮ್ದೆಲ್ಲ ಪಾಠಗಳು ಎಲ್ಲವೂ ಕೂಡ ಅಲ್ಲಿ ನಡೆದಿರ್ತಕ್ಕಂಥದ್ದು.
ಸುಧಾ? ಹೌದು, ಅಲ್ಲೂ ವಿದ್ಯಾಲಯ ಇದೆಯಾ? ಹೌದು.
ಹಾಂ
ಈಗ ನೀವು ಸುಧಾ ಪಂಡಿತ ಒಂದು ಶಿಕ್ಷಣವನ್ನ ಮುಗಿಸಿ ಈಗೇನ್ ಮಾಡ್ತಾ ಇದ್ರ, ಎಲ್ಲಿದ್ದೀರಾ?
ಅದಾದ ನಂತರದಲ್ಲಿ ಶ್ರೀಪಾದಂಗಳವರ ಒಂದು ಆದೇಶದಂತೆ ಸುಮಾರು ನಾನು ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ಭಾರತದಾದ್ಯಂತ, ಅದರಲ್ಲಿ ಪ್ರಧಾನವಾಗಿ ತಮಿಳುನಾಡು, ಆಂಧ್ರ, ಕರ್ನಾಟಕ ಈ ಪ್ರಾಂತಗಳಲ್ಲಿ ಶ್ರೀಪಾದಂಗಳವರ ಆದೇಶದಂತೆ ಧರ್ಮಜ್ಞಾನ ವಾಹಿನಿ ಅಂತ ಹೇಳಿ ಒಂದು ಶ್ರೀಪಾದಂಗಳವರು ಸ್ಥಾಪನೆ ಮಾಡಿರ್ತಕ್ಕಂತಹ ಒಂದು ಸಂಸ್ಥೆ.
ಹ್ಮ್
ಆ ಸಂಸ್ಥೆಯ ಮುಖಾಂತರವಾಗಿ ನಾವು ಪ್ರತಿ ಹಳ್ಳಿ ಹಳ್ಳಿಗಳಿಗೆ, ಮನೆ ಮನೆಗಳಿಗೆ ಹೋಗಿ ಧರ್ಮ ಪ್ರಚಾರವನ್ನು ಮಾಡತಕ್ಕಂತಹ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೆ. ಅದಾದ ನಂತರದಲ್ಲಿ ಅದರಲ್ಲಿ ವಿಶೇಷವಾಗಿ ಅನೇಕ ಜನತೆಯ ಪರಿಚಯ ಇತ್ಯಾದಿಗಳು, ಸಾಕಷ್ಟು ಧರ್ಮದ ಜಾಗೃತಿಯ ಕಾರ್ಯಗಳನ್ನು ಇತ್ಯಾದಿಗಳನ್ನು ಎಲ್ಲವನ್ನು ಕೂಡ ಮಾಡಿ ಈಗ ಪ್ರಕೃತ ಶ್ರೀಪಾದಂಗಳವರ ಒಂದು ಆದೇಶದಂತೆ ಕಳೆದ ಎರಡು ವರ್ಷಗಳಿಂದ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೊರಲಹಳ್ಳಿ ಅಂತನ್ನುವಂತಹ ಒಂದು ಪುಟ್ಟದಾದ ಹಳ್ಳಿ, ತುಂಗಭದ್ರಾ ನದಿಯ ತೀರ, ಅಲ್ಲಿ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಿರುವಂತಹ ಸತ್ಯವೀರ ತೀರ್ಥರು ಅಂತ ಹೇಳಿ ಅವರ ಒಂದು ಮೂಲ ಬೃಂದಾವನ ಸನ್ನಿಧಾನ, ಅಲ್ಲಿಯ ಎಲ್ಲ ವ್ಯವಸ್ಥೆಯನ್ನು ನೋಡಿಕೊಂಡು ಪ್ರಕೃತದಲ್ಲಿ ಈಗ ಆ ಕೊರಲಹಳ್ಳಿ ಗ್ರಾಮದಲ್ಲಿ ಇದ್ದೇನೆ.
ಅಲ್ಲಿ ಕೊರಲಹಳ್ಳಿ ಬಹುಶಃ ಈ ಮಂತ್ರಾಲಯ ಕಡೆ ಬರುತ್ತಾ ಅಥವಾ ಗದಗ ಹತ್ರ ಆಗ್ತದೆ?
ಇಲ್ಲ ಇಲ್ಲ, ಗದಗ ಹತ್ರ.
ಗದಗ ಹತ್ರ ಆಗ್ತದ.
ಹಾ, ಗದಗ ಹತ್ರ ಬರುತ್ತೆ.
ನಾನು ಅನ್ಕೊಂಡು ಬಹುಶಃ ಇದು ಆಂಧ್ರ ಹತ್ರಕ್ಕೆ ಅನ್ಕೊಂಡೆ ಅಲ್ವಲ್ಲ, ಗದಗ ಡಿಸ್ಟಿಕ್.
ಹಾ, ಇಲ್ಲ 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 ಇಲ್ಲ, ಹೌದು, ಗದಗ ಡಿಸ್ಟಿಕ್ನಲ್ಲಿ ಬರುತ್ತೆ.
ಈಗ ಅಲ್ಲಿ ನೀವು ಬಹುಶಃ ಅದೊಂದು ಪುಟ್ಟ ಗ್ರಾಮ ಅನ್ಕೋದಂತ, ದೊಡ್ಡದೇನಲ್ಲ, ತಾಲೂಕಾ ಪ್ಲೇಸ್ ಇರ್ಬೋದೇನೋ?
ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಪುಟ್ಟ ಗ್ರಾಮನೇ.
ಇಲ್ಲ ಇಲ್ಲ, ಪುಟ್ಟ ಗ್ರಾಮನೇ.
ಹೌದು
ಅಲ್ಲಿ ನಿಮಗೆ ಯಾಕಂದ್ರೆ ನೀವೆಲ್ಲ ತುಂಬಾ ದೊಡ್ಡ ಊರಲ್ಲಿ ಇದ್ದು ಬಂದವರು, ಹೊಸಪೇಟೆ ಅಂದ್ರೆ ಸುಮಾರು ತಾಲೂಕಾ ಪ್ಲೇಸ್, ಜಿಲ್ಲಾ ಈಗಂತೂ ಜಿಲ್ಲೆ ಆಗಿದೆ.
ಹೌದು ಹೌದು ಹೌದು.
ಅಂತ ಒಂದು ದೊಡ್ಡ ಒಂದು ಸ್ಥಳದಲ್ಲಿ ಬೆಳೆದವ್ರಿಗೆ ಚಿಕ್ಕ ಒಂದು ಪುಟ್ಟ ಗ್ರಾಮದಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ಏನೋ ಕೊರತೆ, ಏನೋ ಒಂದ್ ಸ್ವಲ್ಪ ಆ ವ್ಯತ್ಯಾಸಗಳು, ತೊಂದರೆ ಆಗ್ತದೆ. ಯಾಕಂದ್ರೆ ನಾವು ಕೇವಲ ಜೀವನ ಕ್ರಮ ಅಷ್ಟೇ ಅಲ್ಲ, ಆ ಜ್ಞಾನಾರ್ಜನೆ ಮಾಡ್ಬೇಕಾದ್ರು, ಯಾಕಂದ್ರೆ ನಾವು ಕಲಿತಿರ್ಬೇಕಾದ್ರೆ, ಅಂದ್ರೆ ನೀವಂತ ಪಂಡಿತರು ಕಲಿಸ್ತಿರ್ತಾ ಎಲ್ಲಿ ದೊಡ್ಡ ಊರಲ್ಲಿ ಅಷ್ಟು ಜ್ಞಾನಾರ್ಜನೆಗೆ ಸಮಯಾವಕಾಶ ಆಮೇಲೆ ಅವಕಾಶ ಇರುತ್ತೆ, ಅಲ್ಲಿ ಕಡಿಮೆ ಇರುತ್ತೆ. ಅದ್ ಹೇಗೆ ನೀವು ಹಂಗೆ ಅನಿಸುತ್ತೆ ಅಲ್ಲಿದ್ದಾಗ?
ಇಲ್ಲ, ಒಂದು ಇದಕ್ಕೆ ಮೂಲ ಕಾರಣ ಗುರೋರಾಜ್ಞಾಂ ನ ಲಂಘಯೇತ್ ಅಂತ ಹೇಳಿ.
ಹ್ಮ್
ಹೀಗಾಗಿ ನಮ್ಮ ಶ್ರೀಪಾದಂಗಳವರು ಏನು ಹೇಳ್ತಾರೆ ಅದನ್ನು ಅವರ ಆದೇಶದಂತೆ ನಡೆದುಕೊಳ್ಳೋದು ನಮ್ಮ ಜೀವನದ ಶ್ರೇಯಸ್ಸು.
ಜೀವನ
ಮತ್ತು ಆ ಹಾದಿಯಲ್ಲಿಯೇ ನಾವು ಅದನ್ನು ನಡ್ಕೊಂಡು ಬಂದಿದ್ದೀವಿ, ಉದ್ಧಾರವೂ ಕೂಡ ಆಗಿದ್ದೇವೆ.
ಹಾ
ಹೀಗಾಗಿ ನಮಗೆ ಅದು ಹಳ್ಳಿ ಊರು ಅಂತ ಹೇಳಿದ್ರು ಸಹಿತ ಆತ್ಮತೃಪ್ತಿ ಇದೆ.
ಹೌದು, ವೈಯಕ್ತಿಕವಾದ ಸಾಧನೆಗೆ ಸಮಯ ಸಿಗ್ತದೆ.
ನಿತ್ಯದಲ್ಲಿ ನಮ್ಮ ವೈಯಕ್ತಿಕವಾದಂತಹ ಸಾಧನೆ ಅನ್ನೋದೇನಿದೆ ಸಾಧನೆಗೆ ಸಮಯ ಸಿಗ್ತಾ ಇದೆ.
ಹೌದು. ಯಾಕಂದ್ರೆ ಈಗ ಆಚಾರ್ಯರು ಗುರುಗಳೇ ಹೇಳಿದಾರಂದ್ರೆ ಅವರೊಂದು ಏನ್ ಹೇಳಿದ್ರು ಒಳ್ಳೇದಕ್ಕೆ ಹೇಳಿರ್ತಾರೆ.
ಹೌದು
ಬಹುಶಃ ಮುಂದೆ ಯಾವ್ದೋ ಒಂದು ಒಳ್ಳೆಯ ಉದ್ದೇಶ ಇರ್ಬೋದು ಅವ್ರಿಗೆ, ಈ ಒಂದು ಚಿಕ್ಕ ಗ್ರಾಮದಲ್ಲಿ ಇನ್ನಷ್ಟು ಸಾಧನೆ ಏನ್ ಮಾಡ್ಲಿ ಅವರು, ತಮ್ಮ ಜ್ಞಾನವನ್ನ ಬೆಳೆಸ್ಕೊಳ್ಳಿ, ಮುಂದೆ ಬಹುಶಃ ಒಂದ್ ಯಾವ್ದೋ ದೊಡ್ಡ ಒಂದು ಕ್ಷೇತ್ರಕ್ಕೆ ಕಳಿಸ್ಬೋದು ಅನ್ನೋ ಒಂದು ಮುಂದಾಲೋಚನೆ ಅವ್ರದ ಆ ಗುರುಗಳು ಇರ್ಬೋದು ಅನ್ಕೋತೇನೆ.
ಹೌದು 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 ಹೌದು, ಇರಬಹುದು ಇರಬಹುದು. ಹೌದು ಹೌದು
ಈಗ ನೀವು ಸೌರಭ ವಿದ್ಯಾಲಯಕ್ಕೆ ಒಂದು ಪಾಠಕರಾಗಿ ಸೇರಿದ್ದೀರಾ.
ಹೌದು.
ಸುಮಾರು ಯಾವ್ಯಾವ ವರ್ಗಕ್ಕೆ ನೀವು ಪಾಠಕವನ್ನ ಮಾಡ್ತಾ ಇದ್ದೀರಾ, ಬೋಧನೆಯನ್ನು ಮಾಡ್ತಾ ಇದ್ದೀರಾ?
ಇಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ಈ ಸೌರಭದಾಸ ಸಾಹಿತ್ಯ ವಿದ್ಯಾಲಯ ಪ್ರಾರಂಭ ಆದಾಗಿನಿಂದಲೂ ಕೂಡ ಅದರ ಅಧ್ಯಕ್ಷರಾಗಿರ್ತಕ್ಕಂತಹ ಪೂಜ್ಯ ಪ್ರಮೋದಾಚಾರ್ಯರೇನಿದ್ದಾರೆ ಅವರಿಗೂ ನಮಗೂ ಕೂಡ ಬಹಳ ಮೊದಲಿನಿಂದಲೂ ಒಡನಾಟ.
ಯಾಕೆ ಅಂದ್ರೆ ಅವರು ಶ್ರೀಪಾದಂಗಳವರ ಬಳಿಯಲ್ಲಿ ಅಧ್ಯಯನಕ್ಕಾಗಿ ಇರ್ತಕ್ಕಂತಹ ಸಂದರ್ಭದಲ್ಲಿಯೂ ಕೂಡ ನಮ್ಮ ಸೋದರ ಮಾವ ಅವರೆಲ್ಲರೂ ಕೂಡ ಕ್ಲಾಸ್ಮೇಟ್ಸ್ ಎಲ್ಲರೂ. ಹೀಗಾಗಿ ಆವಾಗಿನಿಂದಲೂ ಕೂಡ ಇವತ್ತಿಗೂ ನಾವು ಅವರನ್ನ ಅಣ್ಣ ಅಣ್ಣ ಅಂತಾನೆ ಕರೆಯುವಂತಹ, ಪ್ರಮೋದ್ ಅಣ್ಣ ಅಂತ ಹೇಳಿ ಕರೆಯುವಂತಹ ವಾಡಿಕೆ. ಹೀಗೆ ಅಣ್ಣ ತಮ್ಮಂದಿರ ಒಂದು ವಿಶೇಷವಾದ ಸಂಬಂಧ. ಆ ಒಂದು ನಿಮಿತ್ತದಿಂದ ಅವರು ಈ ಸೌರಭದಾಸ ಸಾಹಿತ್ಯವನ್ನ ಪ್ರಾರಂಭ ಮಾಡಿದ ನಂತರದಲ್ಲಿ, ನೀನು ಬರೀ ಧರ್ಮಜ್ಞಾನ ವಾಹಿನಿಯ ಕೆಲಸ ಒಂದನ್ನೇ ಮಾಡೋದಲ್ಲ, ಅದರ ಅಂಗಸಂಸ್ಥೆ ಇನ್ನೊಂದಿದು ಸೌರಭ ವಿದ್ಯಾಲಯ, ಇದರ ಕೆಲಸವನ್ನು ಮಾಡಬೇಕು ಅಂತ ಹೇಳಿದಾಗ ಅನೇಕ ಪ್ರವಚನ ಮಾಧ್ಯಮಗಳಿಗೆ ನಾನು ಹೋದಂತಹ ಸಂದರ್ಭದಲ್ಲಿ ಇದರ ಪರಿಚಯವನ್ನು ಮಾಡಿಸಿಕೊಟ್ಟು ನನ್ನ ಕೈಲಾದ ಸದಸ್ಯತ್ವವನ್ನ ಒಂದೊಂದು ಊರಿಗೆ ಹೋದಾಗಲೂ ಅಲ್ಲಿ ಇಪ್ಪತ್ತು ಮೂವತ್ತು ಐವತ್ತು ಜನರನ್ನ ಇದಕ್ಕೆ ಸೇರಿಸಲಿಕ್ಕೆ ಪ್ರಚೋದನೆಯನ್ನ ಮಾಡ್ತಾ ಇದ್ದೆ.
ಹೌದಾ, ಎಷ್ಟು ಮಾಡಿದ್ದೀರಾ?
ಆ ಪ್ರಚೋದನೆಯಿಂದ ಅವರು ಕೂಡ ವಿಶೇಷವಾಗಿ ಪ್ರಭಾವಿತರಾಗಿ ಆವತ್ತಿನಿಂದಲೂ ಕೂಡ ನನಗೆ ಇಲ್ಲಿ ಪಾಠಕರು ಅಂತ ಹೇಳಿ ಆ ಸಂಸ್ಥೆಯಲ್ಲಿ ಸೇರಿಸಿಕೊಂಡಿದ್ದಾರೆ. ಹೀಗಾಗಿ ಅವತ್ತಿನಿಂದಲೂ ನಾನು ದಾಸವರ್ಗದಿಂದ ಆರಂಭ ಮಾಡಿಕೊಂಡು ಈಗ ದಾಸ ಶಿರೋಮಣಿವರೆಗೂ ಕೂಡ ಎಲ್ಲ ಕ್ಲಾಸ್ಗಳನ್ನು ಕೂಡ ತೆಗೆದುಕೊಳ್ಳುತ್ತೇನೆ.
ನಾನು ಕೂಡ ಸೌರಭ ವಿದ್ಯಾಲಯದ ವಿದ್ಯಾರ್ಥಿನಿ, ಈಗ ದಾಸ ಶಿರೋಮಣಿಯಲ್ಲಿದ್ದೇನೆ.
ಸರಿ ಸರಿ. ಹಾಂ ಹಾಂ
ಸ್ವಲ್ಪ ನನಗೆ ಸಮಯ ಅವಕಾಶ ಕಡಿಮೆ, ಯಾಕಂದ್ರೆ ನಂದು Goa Kannada ಯೂಟ್ಯೂಬ್ ಚಾನಲ್ ಇದೆ, ಜೊತೆಗೆ ಫೇಸ್ಬುಕ್ ಗ್ರೂಪ್ ಕೂಡ ಇದೆ ಶ್ರೀ ಹರಿಸ್ವರ್ಣಂ ಅಂತ.
ಹಾಂ ಹಾಂ ಸರಿ ಸರಿ.
ಅಲ್ಲಿಯೂ ಕೂಡ ಇಂಥ ಪಾಠ ಪ್ರವಚನಗಳು ನಡೀತಾವೆ.
ಹಾಂ
ನಂತರ ಹರಿಕೀರ್ತನೆಗಳು, ಅರ್ಥ ಚಿಂತನೆಗಳು, ರಂಗೋಲಿ, ಹಿಂಗೆ ಆಮೇಲೆ ಕ್ಷೇತ್ರ ಪರಿಚಯ ಅಂತ ಹಲವಾರು ಒಂದಿಷ್ಟು ಒಂದು ವಾರದ ಥೀಮ್, ಪ್ರತಿನಿತ್ಯ ಒಂದೊಂದು ಥೀಮ್ಗಳು ನಡೆಸ್ತಾ ಇರ್ತಾನೆ.
ಹ್ಞೂ ಹ್ಞೂ ಸರಿ ಸರಿ.
ಹೀಗಾಗಿ ಜೊತೆಗೆ ನಮ್ಮ ಸಂಸಾರ ಅದನ್ನ ನಾವು ಮಾಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಸಮಯ ಕಡಿಮೆ ಆದ್ರೂ ಕೂಡ ಇದ್ದಿದ್ರಲ್ಲಿ ಸ್ವಲ್ಪ ಓದಿಕೊಂಡು ನಾನು ಮಾಡ್ಬೇಕು, ಹೊರ ರಾಜ್ಯದಲ್ಲಿ ಇದ್ಕೊಂಡು ಏನಾದ್ರೂ ಮಾಡೋಣ ಅಂತ ನಾನು ಕೂಡ ಅದನ್ನ ಕೊನೆ ವರ್ಷದಲ್ಲಿ ಇದ್ದೇನೆ.
ಹಾಂ ಹಾಂ ಸರಿ ಸರಿ ಸರಿ
ನೋಡ್ಬೇಕು, ಮುಂದಿನ ವರ್ಗಗಳನ್ನ ಮುಂದುವರಿಸುವ ಅನ್ನೋ ವಿಚಾರದಲ್ಲಿದ್ದೇನೆ, ಭಗವಂತನ ಇಚ್ಛೆ ಇಂಥ ಒಂದು.
ಸರಿ ಸರಿ.
ಆದ್ರೆ ನಾನು ಯಾವತ್ತೂ ಒಂದು ನಿಮ್ಮ ಬೋಧನೆಗೆ ಪಾಠಗಳಿಗೆ ಆ ಉಪಸ್ಥಿತರಲ್ಲಿ ಆಗ್ಲಿಲ್ಲ, ಯಾಕಂದ್ರೆ ಸಮಯಾವಕಾಶ ಇರ್ಲಿಲ್ಲ.
ಹೌದು ಆಗಲಿಲ್ಲ.
ಇಂಥ ಒಂದು ನಿಜಕ್ಕೂ ಸಂತೋಷ ಆಗ್ತದೆ. ನಾವು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಊರುಗಳಿದ್ದಾಗೂ ಕೂಡ ಒಂದು ಸೌರಭ ವಿದ್ಯಾಲಯದಿಂದ ನಾವು ಜ್ಞಾನಾರ್ಜನೆ ಮಾಡ್ತಾ ಇದ್ದೀವಿ, ಅಭ್ಯಸಿಸ್ತಾ ಇದ್ದೀವಿ ಅಂತಂದ್ರೆ ಆ ಗುರುಗಳ ಒಂದು ಪುಣ್ಯ ಅನ್ಕೋತೀನಿ.
ಹೌದು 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 ನಿಜ.
ಹಾಗೆ ಇವೆಲ್ಲ ಕೆಲಸಗಳ ಮಧ್ಯೆಯೂ ಕೂಡ ಈ ಒಂದು ಸೌರಭ ವಿದ್ಯಾಲಯಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ, ಬೋಧನೆಯನ್ನು ಮಾಡ್ತಾ ಇದ್ದೀರಿ.
ಹೌದು
ತಮ್ಮೆಲ್ಲರ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ವಿದ್ಯಾರ್ಥಿನಿಯರ ಪರವಾಗಿ ತಮಗೆ ಧನ್ಯವಾದ ಅರ್ಪಿಸ್ತೇನೆ.
ಆಗಲಿ. ಹ್ಞೂ ಹ್ಞೂ
ಯಾಕಂದ್ರೆ ಗುರುಗಳ ಒಂದ ಅದು ಏನ್ ಕೊಟ್ರು ದಕ್ಷಿಣೆ ಕೊಟ್ರು ಅಷ್ಟೇ ಅಲ್ಲ, ಯಾವುದೇ ರೀತಿ ಮುಟ್ಟೋದಿಲ್ಲ.
ಹೌದಾ,
ಆದ್ರೂ ಕೂಡ ಒಂದು ಆ ಔಪಚಾರಿಕವಾಗಿ ನಮ್ಗೆ ಧನ್ಯವಾದ ಅಂತ ತಿಳಿಸ್ತೇನೆ.
ಸರಿ.
ಮುಂದೆ ನೀವು ಈಗಾಗಲೇ ಸುಧಾ ಪಂಡಿತರ ಸುಮಾರು ಜ್ಞಾನಾರ್ಜನೆ ಏನ್ ಮಾಡಿದ್ದೀರಾ, ಇನ್ನೂ ಕೂಡ ನಿಮ್ಗೆ ಏನ್ ಮಾಡ್ಬೇಕು ಎಂಬ ಒಂದು ಮಹದಾಸೆ ಇದೆ.
ಅಂದರೆ ಈ ವಿದ್ಯಾಲಯವನ್ನ ಬೆಳೆಸೋದರ ಜೊತೆಗೆ ವೈಯಕ್ತಿಕ ನಮ್ಮ ಸಾಧನೆಗಳನ್ನು ಮಾಡಿಕೊಳ್ಳುತ್ತಾ ಒಂದು ಗುರುಕುಲ, ಅಲ್ಲಿ ವಿದ್ಯಾರ್ಥಿಗಳ ಪೋಷಣೆ ಮತ್ತು ಒಂದು ಮಠ, ಒಂದು ಸಂಸ್ಥೆ ಅಂತ ಹೇಳಂತಂದ್ರೆ ಅದರ ಅಡಿಯಲ್ಲಿ ಹತ್ತಾರು ಜನರಿಗೆ ಅದು ಒಂದು ಜೀವನೋಪಾಯದ ಒಂದು ಸ್ಥಾನವನ್ನ ಕಲಿಸಿ ಕಲ್ಪಿಸಿಕೊಡಬೇಕು, ನಮ್ಮ ಸಮುದಾಯವನ್ನ ಬೆಳೆಸಬೇಕು. ಮತ್ತು ಅದಲ್ಲದೇನೆ ಇವತ್ತು ನಮ್ಮ ಹಿಂದೂ ಧರ್ಮದ ಪ್ರಚಾರ, ಅದರ ಉಳಿವು, ಇದಕ್ಕಾಗಿ ನನ್ನ ಒಲವು ಬಹಳ. ಹೀಗಾಗಿ ನಾನು ಅನೇಕ ವಿಧವಾಗಿರ್ತಕ್ಕಂತಹ ರಾಷ್ಟ್ರೀಯ ಸೇವಾ ಸಂಘದ ಪ್ರವಚನಗಳಿಗೂ ಕೂಡ ಅಲ್ಲಿ ಹೋಗಿಬಿಟ್ಟು ಅಲ್ಲಿಯೂ ಸಹಿತ ಒಂದು ಹಿಂದೂ ಧರ್ಮದ ವಿಶೇಷವಾಗಿರ್ತಕ್ಕಂತಹ ಪ್ರಚಾರ ಇತ್ಯಾದಿಗಳನ್ನು ಮಾಡಿ ಆ ಹಿಂದೂ ಧರ್ಮದ ಒಲವನ್ನ ಹುಟ್ಟಿಸ್ಲಿಕ್ಕಾಗಿ ಹೆಚ್ಚಿನ ಪ್ರಯತ್ನವನ್ನು ಮಾಡ್ತಾ ಇದ್ದೆ.
ಹೋಗಿ ನಿಜ ನಾನು <clears throat> ಹೇಳ್ಬೇಕಂದ್ರೆ ಸುಮಾರು ದಿನಗಳಿಂದ ನಾವು ಮಳೆಯನ್ನ ಅಯ್ಯೋ ಬರ್ತಿಲ್ಲ, ತುಂಬಾ ಬಿಸಿಲು ಅಂತ ಇದ್ವಿ. ಮೊನ್ನೆಯಷ್ಟೇ ಎಲ್ಲ ಪಂಡಿತರು ಬಂದು ಗೋವಾದಲ್ಲಿ ಇಳಿದ್ರು, ಮಳೆ ಸ್ಟಾರ್ಟ್ ಆಯ್ತು. ಮೇಘರಾಜ ಸಂತೋಷಗೊಂಡ್ಬಿಟ್ಟ.
ಹಾ
ಇಷ್ಟೆಲ್ಲ ಪಂಡಿತರು ಒಂದು ಪರಶುರಾಮನ ನಾಡು ನಮ್ದಿದು, ಅಂತ ಒಂದು ಪ್ರದೇಶದಲ್ಲಿ ಎಲ್ಲ ಸುಧಾ ಪಂಡಿತರು ಬಂದು ಪ್ರವೇಶ ಮಾಡಿದ್ದಷ್ಟೇ ಮಳೆರಾಯ ನಿರಂತರವಾಗಿ ಸುರಿಸ್ತಾ ಇದ್ದಾನೆ.
ಹೌದು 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 ಹಾಗೆ ಹಾಂ ಹಾಂ ಹಾಂ
ಇವತ್ತು ಕೂಡ ಇಲ್ಲಿ ಪಂಡಿತ ಆಚಾರ್ಯರ ಒಂದು ಸಂದರ್ಶನ ಮಾಡ್ತಾ ಇದ್ದಾನೆ, ಭೋರ್ಗರ್ತಾ ಇದೆ ಹೊರಗಡೆ.
ಹಾಂ ಹೌದು
ಅಂತ ಒಂದು ಸಂತೋಷ ವ್ಯಕ್ತಪಡಿಸಿದಾನೆ. ನಮಗೂ ಕೂಡ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಸೊ ನಾವು ಗೋವಾದಲ್ಲಿರೋದ್ರಿಂದ ನಿಮ್ಮಂತ ಪಂಡಿತರು ಸಿಗೋದು ನಮ್ಗೆ ಕಷ್ಟ.
ಹೌದು ಸಿಗೋದು ಕಷ್ಟ.
ಯಾಕಂದ್ರೆ ಇಲ್ಲಿ ಭಕ್ತರ ಕಡಿಮೆ ಬರ್ತಾ ಇರೋದಿಲ್ಲ.
ಹೌದು ಹೌದೌದು ಆಗಿದೆ.
ಹೀಗಾಗಿ ನಮ್ಮೆಲ್ಲರ ಭಾಗ್ಯ ಅನ್ಕೊಳ್ತೇವೆ ಈ ಒಂದು ಸನ್ನಿವೇಶದಲ್ಲಿ ತಾವು ಸಿಕ್ಕಿದ್ದೀರಾ.
ಹಾಗೆ
ಆ ಆಚಾರ್ಯ, ಮತ್ತೊಮ್ಮೆ ತಮಗೆ ಧನ್ಯವಾದ ಹೇಳ್ತಾ, <clears throat> ನಂದು Goa Kannadati ಯೂಟ್ಯೂಬ್ ಚಾನಲ್ ಹಾಗೂ ಶ್ರೀ ಹರಿಸ್ಮರಣಂ ಧಾರ್ಮಿಕ ಒಂದು ಆಧ್ಯಾತ್ಮಿಕ ಗುಂಪಿದೆ, ಅದಕ್ಕೆ ತಮ್ಮ ಆಶೀರ್ವಾದ ಇರಲಿ.
ಅವಶ್ಯ. ಸರಿ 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 ಅವಶ್ಯವಾಗಿ
ಆ ಗುಂಪನ್ನ ಬೆಳೆಯಲಿಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಕೂಡ ಬಳಸ್ತೇನೆ.
ಅವಶ್ಯ ಅವಶ್ಯ
ಮುಂದಿನ ದಿನಗಳಲ್ಲಿ ತಮ್ಮನ್ನ ಏನೋ ಸಹಾಯ ಬೇಕಾದ್ರೆ ಕೇಳ್ತೇನೆ. ಅಲ್ಲಿ ಪ್ರವಚನಗಳು ಕೂಡ ಇರ್ತವೆ ಅಂತದ್ರಲ್ಲಿ ತಮ್ಮ ಈ ಒಂದು ಕಿರು ಪರಿಚಯವನ್ನ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ Goa Kannadati ಯೂಟ್ಯೂಬ್ ಚಾನೆಲ್ನ ವೀಕ್ಷಕರ ಪರವಾಗಿ ನಮಗೆ ಅನಂತ ಅನಂತ ಧನ್ಯವಾದಗಳು.
ಅವಶ್ಯವಾಗಿ ಆಗಲಿ ಆಗಲಿ. ನಮ್ಮ ಉಪಾಸ್ಯ ಗುರುಗಳಲ್ಲಿಯೂ ಕೂಡ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡುತ್ತಾ ತಮ್ಮ ಎಲ್ಲ ಕುಟುಂಬ, ನಿಮ್ಮ ಒಂದು ವಿಶೇಷವಾಗಿರತಕ್ಕಂತಹ ಏನು ಸ್ನೇಹಿತೆಯರು ಇತ್ಯಾದಿಗಳು ಏನಿದ್ದೀರಿ ಎಲ್ಲರೂ ಕೂಡ ಆ ಪ್ರಾಂತಕ್ಕೂ ಕೂಡ ಬಂದು ಆ ಗುರುಗಳ ದರ್ಶನವನ್ನು ಪಡೆದು ತುಂಗಭದ್ರಾ ನದಿಯ ತೀರ ಆ ಒಂದು ರಮಣೀಯವಾದಂತಹ ಪ್ರದೇಶ ಗುರುಗಳ ಅನುಗ್ರಹಕ್ಕೆ ಎಲ್ಲರೂ ಕೂಡ ಪಾತ್ರರಾಗಿ ಒಂದು ಸಲ ಎಲ್ಲರೂ ಬನ್ನಿ ಅಂತ ಹೇಳ್ತಾ ನನ್ನ ಈ ಒಂದು ಸಂದರ್ಶನವನ್ನು ಮುಗಿಸ್ಕೊಳ್ತೀನಿ.
ನಮಸ್ಕಾರ.
ಹರೇ ಹರೇ ಆಯ್ತು
ನಮಸ್ಕಾರ. ಖಂಡಿತವಾಗಿ ಭೇಟಿಯನ್ನು ಕೊಡ್ತೇವೆ. ಧನ್ಯವಾದ ಅಂತ ತಿಳಿಸ್ತಾ ಗುರುಗಳಿಗೆ ಮತ್ತೊಮ್ಮೆ ನಮಸ್ಕಾರ ಸಲ್ಲಿಸ್ತಾ ಕೃಷ್ಣಾರ್ಪಣ ಮಸ್ತು.
ಹಾಗೆ ಹರೇ.
ಹರೇ.